ಫ್ರೆಂಡ್ಸ್, ನನ್ನ ಜೀವನದಾಗ ನಂದು ಸಿಕ್ಕಾಪಟ್ಟೆ ಆಸೆ ಇರೋದೇನಪ್ಪ ಅಂತಂತಂದ್ರೆ, ಈ ಸದ್ಯಕ್ಕೆ ಈ ಬುಕ್ ಯಾವಾಗ ನಾ ಪರ್ಚೇಸ್ ಮಾಡೇನೋ ಅಂತ ಅನ್ನೋ ಆತತ್ರಿ. ಅಲ್ಲೇ ಸಿಬಿಟ್ಯಾಗು ಈ ಬುಕ್ ಇರ್ತೈತಿ. ಬಟ್ ಈ ಬುಕ್ ನೋಡೋದು, ರೇಟ್ ನೋಡೋದು, ಸುಮ್ಮ ಬರ್ದು ಮಾಡಕತ್ತಾನೆ. 915 ರೂಪಾಯಿ ಅಂತ್ರಿಪ್ಪ ಈ ಪುಸ್ತಕಿಗೆ. ಆಲ್ಮೋಸ್ಟ್ 1000 ರೂಪಾಯಿ, 1000 ರೂಪಾಯಿ ಸನೇಕ. ನಮಸ್ತೆ friends, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿನ ಈ ರ್ಯಾಂಡಮ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇದು ನೋಡ್ರಿಪ್ಪ, ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ಇದ್ದವು, ಅವನಷ್ಟು ಕ್ಲಿಪ್ಸ್ ಕೂಡಿಸಿ ಒಂದು ಸಿಂಗಲ್ ವಿಡಿಯೋ ಮಾಡೇನಿ. ಸೊ ಅದು ಏನು ಐತಿ ಈ ವಿಡಿಯೋದಾಗ ಅಂತಂತೇಳಿ ನೋಡ್ಕೊತ ಹೋಗ್ರಿ. ಈ ವಿಡಿಯೋ ಮಾತ್ರ ಬೆಂಕಿ ಐತಿ ನೋಡ್ರಿಪ್ಪ. ಇಲ್ಲಾಕ್ ಬಂದಿರಿ ಇಷ್ಟ್ರು? ಈಗ ವಾಕಿಂಗಾ?
ಏನು ಬೆಳ್ಳಗದಿ?
ಆಕಿ ಬಾರ್ದ ಹುಡುಗಕ್ಕೆ.
ಈಗ ಸ್ಟಾಪ್ ಮಾಡಿಡ ನಿಮ್ಮ ಅಪ್ಪಗ. ನಿಮ್ಮ ಅಪ್ಪ ಮಂದಿ ಹುಡುಗರ್ಗೆ ದಿಮಾಕ ಮಾತಾಡ.
ಇವರಿಬ್ರು ಮಂಟ್ರಾರ್ ಬೇ, ನೀವು ಹೋಗಿರ್ತಿಯಲ್ಲ. ಈಕಿ ವಿದ್ಯಾ, ಈಕಿ ಚಂದ್ರಮೋಹನ್ ಮಗಳೀಕಿ ಕೆರಿಮನಿ. ಇಲ್ಲಿ ಮಠ ಬಂದಿರಿ ವಾಕಿಂಗಿಗೆ. ಈಕಿ ಮುತ್ತು ಮಾವನ್ ಮಗಳಿಕಿ ಬಾಡದ. ನಮ್ ವ್ಲಾಗ್ಸ್ ನೋಡ್ತಿರಲ್ಲ, ಕೀರ್ತಿ ಇಟ್ಟಿತ್ತು ಆ ಮನ್ಯಾಗಿದ್ದಾಗ. ನಿನ್ನ ತೋರಿಸ್ತಾನ ಬಾ. ಆ? ಈಕಿ ಬಾಬಾರ್ ತಂಗಿಕಿ, ಮಂಟ್ರಾರ್ ಹುಡುಗಿಕೆ. ಹಾ.
ಏ ಬಾಲೆ. ಏ, ಇಕ್ಕಿದ್ ಮಾಡಿ ಕರೆ ಒಂದು. ಅಂದ್ರ ನಿಮ್ಮ ಹೊಲದಂತೆ ಬಂದವದ, ಅದಕ್ಕೆ ನೀವು ಎಷ್ಟು ಮಂದಿ ನೀವು ಹೆಣ್ಮಕ್ಳು?
ನಾವ್ ಆರು ಮಂದಿ.
ಆರು ಮಂದಿ?
ಹೆಣ್ಮಕ್ಳು.
ನೀವ?
ಅಲ್ವೇ?
ಒಟ್ಟು
ನಾಲ್ಕು ಮಂದಿ ಅಷ್ಟು ಕುಡ್ಸಲ್ಲ, ನೀವು ಅಷ್ಟ ನಾಲ್ಕು ಮಂದಿ ಅಲ್ಲ?
ಎಷ್ಟು ಮಂದಿ? ನಾವ್ ಮೂರ್ ಮಂದಿ.
ನೀವು ಮೂರು ಮಂದಿ.
ಮೂರು ಮಂದಿ.
ನಿಮ್ಮ ಕಾಕ?
ಇವ್ರ ಲಗ್ನದಾಗ ಇವ್ರ ಲಗ್ನ ಅಲ್ಲ, ಅಪ್ಪರ ಲಗ್ನದಾಗ ನಾನು ಇದನ್ನಾಗಿದ್ದೆ, ಪುರ್ವಂತಾಗಿದ್ದೆ.
ಏ, ಈ ಚಂದ್ರನ ಮಗಳ ಯಾಕೆ? ಪ್ರಕಾಶ ಮಗಳ.
ಪ್ರಕಾಶ್ ಮಗಳು ಒಬ್ಬಕಿರ.
ಹೌದಾ? ನಿಮ್ಮ ವಿಡಿಯೋ ಮಾಡಿ, ವಿಡಿಯೋ ಮಾಡ ಅಂದ್ರೆ ಗೊತ್ತ.
ಬಡಿಗಾರ ಶಾಂತ ಕಡೆ ಹೋಗಿದ್ದೇವೆ ಅಂತ. ಹೇಳ. ಅಂತ.
ಹಿಂಗ್ ಮಾತಾಡಿ ಆಕಿ ರೊಕ್ಕ.
ವಾಕಿಂಗ್ ಬಂದಿದ್ದೀರಿ ಅಷ್ಟ್ರು? ನೋಡ್ರಿ, ಇಷ್ಟು ಮಂದಿ ಬಂದಾರ ವಾಕಿಂಗ್.
ಶಾಲಿಗೆ ಹೋಗ್ತೇನವ?
ಎಷ್ಟು ನಾಸ್ತಾರ ನೋಡ್ರಿಪ್ಪ. ಇಲ್ಲಿ ನೋಡ್ರಿ, ಎಷ್ಟು ನಾಸ್ತಾರ್ದು. ಕ್ಯಾಮ್ರಾ ಇಡೋದಕ್ಕೆ ಎಷ್ಟು ನಾಸ್ತಾರ ನೋಡ್ರಿ. ಇಲ್ಲಿ ನೋಡ್ರಿ, ಎಷ್ಟು ನಾಸ್ತಾರ. ಈಕಿ ನೋಡಿ ಕಿಲ್ಸ ಅಂಬವಿ.
ಯಮ್ಮ ನೋಡ್ಬೇಕು ಎಷ್ಟು ನಾಸ್ತಾ ಅದ. ಆ? ಏ ಅಕ್ಕಿ ನಮ್ಮ ಮುತ್ತಮ್ಮನ ಮಗಳಕ್ಕಿ ಬಾಡದ.
A few minutes later.
So ಈ ಚೀಲ ಭಾಳ ವಜನ್ ಆಗೈತ್ರಿಪ್ಪ. ಈ ಅಬ್ಬಿಗಳು ಕಟ್ಸಿ ಚೀಲ ಕೊಟ್ಟು ಕಳ್ಸಕತ್ತಾನೆ. ಇಲ್ಲೇ ಕ್ರಿಕೆಟ್ ನಡ್ಯಾಕತ್ತೈತಿ ಆ್ಯಕ್ಚುಲಿ. ಸೊ ಇದು ನಮ್ಮ ಊರು ಬಸ್ ಸ್ಟ್ಯಾಂಡಿಗೆ ಇನ್ನೂ ದೂರ ಹೋಗ್ಬೇಕ್ರಿಪ್ಪ ನಾ. ಅಲ್ಲ ವಿಶ್ವ ಯಾರಂದ್ರ ನಿಂಗ? ಹೌದನ? ಸಡ್ಡ ಐತ್ಲ ನಮ್ದ, ನಮ್ಮ ಮನಿ ಅದ. ನಾ ಇರೋದು ಅಲ್ಲಿರ್ತಾನೆ, ದಾಡ್ದಾಗಿರ್ತಾನೆ. ಅಂತೂ ಇಂತೂ ನನ್ನ ಚೀಲ ತಂದು ಇಟ್ರಿಪ್ಪ ಇಬ್ರು. Thank you. ನೀವು ಅಣಗಿ ಅಭಿಷೇಕ ಏನಾಗ್ಬೇಕ? ಹೌದನ? ನಾನು ಅಣಗಿ ಅಭಿಷೇಕನ್ ಫ್ರೆಂಡ್. ಅಣಗಿ ಅಭಿಷೇಕ? ಹಾಂ ಹಾಂ, ಅಭಿಷೇಕ್ ಅಣಗಿ ಹೌದಪ್ಪ, ನಮ್ಮ ಫ್ರೆಂಡ್.
ನೀನ್ ನೋಡೋಣ ನಾನು ಅದಕ್ಕೆ ಗೊತ್ತಾತಲ್ಲ.
ಯೂಟ್ಯೂಬ್ನಾಗ ನೋಡಿಯಾ? ನಿಂದು ಮಾಡತ್ತಾನ ವಿಡಿಯೋ, ನೀವು ಬರ್ತೀರಿ ಯೂಟ್ಯೂಬ್ನಾಗ. Thanks ಅಪ್ಪ ಇಬ್ಬರಿಗೆ. ನಮ್ಮ ಫ್ರೆಂಡ್ಸ್, ಇದು ನಮ್ಮ ಅಂಗನವಾಡಿ ಇದೆ ಆ್ಯಂಡ್ ಇದು ನನ್ನ ಸ್ಕೂಲ್, 1 to 7 school ಇದೆ. ಇದಕ್ಕಿಂತ ಯಾವುದೋ ಒಂದು ಲಾಗ್ನ ತೋರಿಸಿದ್ದೆ ನಿಮ್ಗೆ. ಆ್ಯಂಡ್ ಇವಿಷ್ಟು ಬಿಲ್ಡಿಂಗ್ನ ಈಗ ಹೊಸ ಕಟ್ಸಿರ್ ನೋಡ್ರಿಪ್ಪ. ಇಲ್ಲಿತ್ತು ನಮ್ಮ ಆ್ಯಕ್ಚುಲಿ ಕ್ಲಾಸ್ ಜಾಗ ಇಲ್ಲಿತ್ತು. ನಮ್ಮ ಹಳೆ ಬಿಲ್ಡಿಂಗ್ ಕೆಡವಿ ಈಗ ಹೊಸ ಬಿಲ್ಡಿಂಗ್ ಕಟ್ಸಿರಿ. ಮನ್ ಮಣ್ಣ ಇದ್ರ ಓಪನಿಂಗ್ ಆತ. ಸೊ ವಿಶ್ವ ಅಂತೀಯಲ್ಲಿ ನಿನಕಿ ಎಷ್ಟು ವರ್ಷ ದೊಡ್ಡವನ? ನಮ್ಮ ತಮ್ಮ ವಿಶ್ವ, ಅದಕ್ಕಂತಾನೆ ಇವ ನಮ್ಮ ತಮ್ಮಾರಿಪ್ಪ. ನಮ್ಮ ತಮ್ಮನ ಹೆಸರು ವಿಶ್ವ, ನನ್ನ ಹೆಸರು ವಿಶ್ವ. ಸೊ ಇಲ್ಲೇ ಬಾಳಪ್ಪ ನೋಡ್ರಿಪ್ಪ, ಅದು ಬಾಳಪ್ಪನವರ ಆಗಮನ ಬಸ್ ಸ್ಟ್ಯಾಂಡಿಗೆ. ಏನು ಮಾಡತ್ತಿರ್ಲಿ? ಕ್ರಿಕೆಟ್ ಆಟನ ಇದು?
ಐದು ಯಾರು ನೋಡು ಒನ್ನಿಗಿರೆ.
ಸೊ ಇದು ಮಣ್ ಮಣ್ಣಲ್ಲಿ ಓಪನಿಂಗ್ ಆತಂತೇಳಿ ಮುಂದೆ ಏನು ಹೇಳಿದೆ ಅಲ್ರಿ, ಮೊದ್ಲಿಗೆ ಎರಡು ಬಿಲ್ಡಿಂಗ್ ಕಟ್ಟಿದ್ರೆ, ಆಮ್ಯಾಗ ಈ ಬಿಲ್ಡಿಂಗ್ ಕಟ್ಟಿದ್ರೆ. ಆ್ಯಕ್ಚುಲಿ ನಮ್ಮ ಇದು ನನ್ನ ಸ್ಕೂಲ್ ಇದು, 1 to 7 ಕಲ್ತಿದ್ದ ಸ್ಕೂಲ್. ಆ್ಯಂಡ್ ಇಲ್ಲಿ ಯಾಕೆ ಹಿಂಗೆ ಹಚ್ಚಾರಪ್ಪ ಅಂತಂತೇಳಿ ನಾನು ಯೋಚನೆ ಮಾಡಕತ್ತಿದ್ದೆ. ಬಸ್ ಬಂತನ ಅಲ್ಲ, ಇದು ಯಾಕೆ ಹಚ್ಚಾರಪ್ಪ ಅಂತ ಯೋಚನೆ ಮಾಡಕತ್ತಿದ್ದೆ. ಇದು ಯಾಕೆ ಹಚ್ಚಾರಪ್ಪ ಅಂತಂದ್ರೆ ಈಗ ಇದೈತಲ್ರಿಪ್ಪ ನೋಡ್ಲೆ ಬೇಡ ಬಂತನ ಬಸ್. ಸೊ ಅದು ನೀತಿ ಸಮಿತಿ ಜಾರಿಗೆ ಐತಲ್ಲ, ಅದಕ್ಕೆ ಮಾಡ್ಯಾರ ನೋಡ್ರಿಪ್ಪ. ಹುಬ್ಳಿ ಬಸ್ ಇದು. ಸಿಕ್ತನ ಬಾಲ ಬಸ್ಸು. ಬಳಜ ಬಳಜ ನಿಂಗೆ ಹೌದಾ ಅಂತ ಅದು ಹಂಗೆ ಯಾಕೆ ಮಾಡ್ಯಾರ ಅಂತ ಹೇಳಿ. ಅಲ್ಲಿ ಯಾಕೆ ಆ ರೀತಿ ಪೋಸ್ಟರ್ ಹಟ್ಸ್ಯಾರ, ಅಲ್ಲಿ ಅಷ್ಟ ಹಟ್ಸ್ಯಾರ ಅನ್ಸ್ಯಾರ ಹೇಳಿ ಹೇಳಿ, ಯಾಕೆ ಅನ್ಸ್ಯಾರ ಹಂಗ?
ಅದನ್ನ ಇದನ್ನ ಮಾಡಿದಾರ ಅವ್ರು.
ಅದೇ ಅವ್ರದ್ದು ಯಾಕೆ ಹಂಗೆ ಹಾಡಿ ಅನ್ಸ್ಯಾರ ಅವ್ರ ಮ್ಯಾಲ?
ಈಗ ಗೊತ್ತಾಗ್ಬಾರ್ದು ಅದು.
ಅಯ್ಯೋ ಮನೆ ಓಪನಿಂಗ್ ಆಗೈತಿ, ಓಪನಿಂಗ್ ಆದ್ಮ್ಯಾಗ ಏನು ಯಾಕೆ ಗೊತ್ತಾಬಾರ್ದು ಹೇಳ. ಲೋಕಸಭಾ ಎಲೆಕ್ಷನ್ ಸಂಬಂಧ ನೀತಿ ಸಮಿತಿ ಜಾರಿಗೆ ಆಗೈತಿ ಮೊನ್ನೆ ಮೊನ್ನೆ, ಅದಕ್ಕೆ ಹಂಗೆ ಮಾಡ್ಯಾರ.
ಶಂಕರ್ ಪಾಟೀಲ್ ಒಂದು ಹೌದು.
ಶಂಕರ್ ಪಾಟೀಲ್ ಅದ್ರ ಆಗಿಲ್ಲ, ಯಾರದ್ರ ಆಗಿಲ್ಲ, ಶಂಕರ್ ಪಾಟೀಲ್ ಅವ್ರದ್ದು ಅದು.
ಮಾನ್ಯ.
ಮಾನ್ಯ.
ನೀತಿ ಸಂಹಿತೆ ಜಾರಿ ಆಗಿದ್ದಕ್ಕೆ ಹಂಗೆ ಮಾಡ್ಯಾರ ಅದನ್ನ.
ಹೌದು, ಶಂಕರ್ ಪಾಟೀಲ್.
ಸೊ ಇಲ್ಲೇ ಬುಕ್ ಸ್ಟಾಲಿಗೆ ಬಂದತ್ರಿಪ್ಪ. ಭಾರತ್ ಬುಕ್ ಸ್ಟಾಪ್ ಅಂತ, ಭಾರತ್ ಬುಕ್ ಸ್ಟಾಲ್ ಅಂತಂತೇಳಿ ಧಾರವಾಡದ ಭಾಳ ಫೇಮಸ್ ಐತಿ. ಸೊ ಇಲ್ಲ ಎಲ್ಲ ಥರದ ಬುಕ್ಸ್ ಕೂಡ ಸಿಗ್ತಾವೆ ರೀ. ಇದಕ್ಕಿಂತ ನಾನು ಭಾಳಪ್ಪ ಒಮ್ಮೆ ಇಲ್ಲಿ ಬಂದಿದ್ದೀವಿ. ಸೊ ಈ ಸಲ ನಾ ಬಂದನ್ರಿ ಒಬ್ಬನ. ಪೋಸ್ಟ್ ಆಫೀಸ್ನ ಸ್ವಲ್ಪ ಕೆಲಸ ಇತ್ತು, ಪೋಸ್ಟ್ ಆಫೀಸ್ನ ಕೆಲಸ ಮುಗಿಸ್ಕೊಂಡು ಇಲ್ಲಿ ಬಂದಾನೆ. ನಂಗೆ ಒಂದು ಕಾಂಪಿಟೇಟಿವ್ಸ್ ಬುಕ್ಸ್ ಬೇಕಾಗಿದ್ದವು. ಆ್ಯಂಡ್ ಪುಸ್ತಕಾಲಯ ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ. ಎಲ್ಲೋ ಒಂದು ಕಡೆ ನನ್ನ ತವ್ರ ಮನೆಗೆ ಬಂದಂಗೆ ಆಗ್ತದೆ ನನಗೆ. ಬುಕ್ ಸ್ಟಾಲ್ ಯಾಕೆ ಏನೋ ಗೊತ್ತಿಲ್ಲ ರೀ. ನಿಮ್ಮ ಮುಂದಿದ್ದು ನಾನು ಉತ್ಪ್ರೇಕ್ಷೆ ಏನು ಹೇಳಾಕತ್ತಿಲ್ಲ. ನನಗೆ ಪುಸ್ತಕದ ಮನೆ, ಪುಸ್ತಕಾಲಯ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನೋಡ್ರಿಪ್ಪ. ಸಣ್ಣ ಸಣ್ಣ ಮಕ್ಕಳು ಅಂಕ್ಲಿಪಿ ಅಂತ ಇಟ್ಕೊಂಡು ದೊಡ್ಡ ದೊಡ್ಡ ಕವಿಗಳ ಪುಸ್ತಕ ಎಲ್ಲ ಸಿಗ್ತಾವೆ ನಿಮಗಿಲ್ಲಿ. ಸೊ ಏನು ಬೇಕಾದ್ ನೀವು ಹೋಗ್ಬೋದು ತೊಗೊಂಡು. ನಿಮ್ಗೆ ಯಾವ ಕಾಂಪಿಟೇಟಿವ್ಸ್ ಬುಕ್ ಎಲ್ಲ ಅವೆಲ್ಲ ಸಿಗ್ತಾವೆ ನೋಡಪ್ಪ ಇಲ್ಲಿ. ಫ್ರೆಂಡ್ಸ್, ನನ್ನ ಜೀವನದಾಗ ನಂದು ಸಿಕ್ಕಾಪಟ್ಟೆ ಆಸೆ ಇರೋದೇನಪ್ಪ ಅಂತಂತಂದ್ರೆ, ಈ ಸದ್ಲೇಕ ಈ ಬುಕ್ ಯಾವಾಗ ನಾ ಪರ್ಚೇಸ್ ಮಾಡೇನೋ ಅಂತ ಅನ್ನೋ ಆತತ್ರಿ. ಅಲ್ಲೇ ಸಿಬಿಟ್ಯಾಗು ಈ ಬುಕ್ ಇರ್ತೈತಿ. ಬಟ್ ಈ ಬುಕ್ ನೋಡೋದು, ರೇಟ್ ನೋಡೋದು, ಸುಮ್ಮ ಬರೋದು ಮಾಡಕತ್ತಾನೆ. 915 ರೂಪಾಯಿ ಅಂತ್ರಿಪ್ಪ ಈ ಪುಸ್ತಕಿಗೆ. ಆಲ್ಮೋಸ್ಟ್ 1000 ರೂಪಾಯಿ, 1000 ರೂಪಾಯಿ ಸನೇಕ. ಈ ಬುಕ್ ಯಾವಾಗ ತೊಗೋತಾನೇನೋ ಅಂತಂತ ಅನ್ನೋ ಆಗೈತ್ರಿಪ್ಪ ನಾನು ನಿಜ ರೀ. ಇದೊಂದಾಗಿರ್ಬೋದು, ದಾಟು ಆಗಿರ್ಬೋದು, ಯಾಣ ಆಗಿರ್ಬೋದು, ಅನ್ವೇಷಣ ಆಗಿರ್ಬೋದು, ಭಿತ್ತಿ ಆಗಿರ್ಬೋದು, ತಂತು, ಮಂದ್ರ. ಮಂದ್ರ ಅಂದ್ರೆ ಇದ ಇಲ್ಲ ಐತ್ಲ, ಇದ ಮಂದ್ರ. ಆ್ಯಂಡ್ ಪರ್ವ, ಪರ್ವ ಬುಕ್ ಒಂದು. ಆ್ಯಂಡ್ ಫಸ್ಟ್ ಆಫ್ ಆಲ್ ಮಂದ್ರ, ಇವ್ನ ಯಾವಾಗ ಖರೀದಿ ಮಾಡೇನೋ ಅನ್ನೋ ಆಗ್ತದ್ರಿಪ್ಪ ನಂಗೆ. ಆ್ಯಕ್ಚುಲಿ ಯಾರು ಅಂದ್ರೆ ಇವು ಎಸ್.ಎಲ್. ಭೈರಪ್ಪನವ್ರ ಕಾದಂಬರಿಗಳು ಇವು. ಯಾವಾಗ ಈ ದೇವ್ರ ಅಂದ್ರೆ ಅಷ್ಟು ರೊಕ್ಕ ಬೇಕಲ್ರಿ. ಸದ್ಯಕ್ಕಂತೂ 1 ರೂಪಾಯಿ ಇಲ್ಲ ಮೊದ್ಲಕ್ಕೆ. ಆ ಬುಕ್ ಯಾವ ಪರ್ಚೇಸ್ ಮಾಡೇನೋ ಅನ್ನೋಂಗೆ ಆಗೈತೆ ನೋಡ್ರಿಪ್ಪ. This is what one thing I should share with you. So ನಮ್ದು ನಾಳೆ ದೊಡ್ಡ ಕಾಮಣ್ಣ ಅಂದ್ರೆ ಇವತ್ತು ಸಣ್ಣ ಕಾಮಣ್ಣನ ನಮ್ಮ ಮಂದಿ ಒಳಗೆ ಬಾಗಿಲ ಮುಂದೆ ಸುಡ್ತಾರೆ ರೀ. ಸೊ ಇಲ್ಲೇ ಆ ರಿಚುವಲ್ ನಡ್ಯಾಕತ್ತೈತೆ ನೋಡ್ರಿ ನಮ್ಮ ಹಾಸ್ಟೆಲ್ ಕೆಳಗೆ. ಸೊ ನಮ್ಮ ಊರಾಗ ಹಿಂಗೆ ಮಾಡ್ತಿದ್ರೆ ಅವಾಗ ನಿಮ್ಗೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಈ ಸಲ ಇದು ನೋಡ್ರಿ.
2 hours later.